ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ, ಗುಡ್ ಈವ್ನಿಂಗ್. ನೋಡಿ, ಪ್ರೆಸೆಂಟಾಗಿ ಇವಾಗ ಆರು ಗಂಟೆ ಟೈಮು. ನಾವು ಈ ಟೈಮಲ್ಲಿ ಮುದ್ದೇಬಿಹಾಳ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಮುದ್ದೇಬಿಹಾಳ ಬಸ್ ನಿಲ್ದಾಣ, ಬಿಜಾಪುರ ಡಿಸ್ಟಿಕ್. ನೋಡಿ, ಒಳಗಡೆ ಇವಾಗ ಎಂಟ್ರಿ ಆಗ್ತಾ ಇದ್ದೀನಿ. ಯಾವ ಗಾಡಿ ಇದೆ ಅಂತ ನೋಡೋಣ. ಓ, ಒಳಗಡೆ ವರ್ಕ್ ನಡೆದಂಗಿದೆ ನೋಡಿ, ಅಲ್ಲಿ ಏನೇನೋ ಮಾಡಿದ್ದಾರೆ. ನಾನು ಈಗ ಸಿಕ್ಸ್ ಮಂತ್ ಬ್ಯಾಕ್ ಬಂದಿದ್ದೆ ಇಲ್ಲಿ ನಾನು, ಆವಾಗ ಲಾಗ್ ಮಾಡಿರೋದು. ಅವಾಗೆಲ್ಲ ಚೆನ್ನಾಗೇ ಇತ್ತು. ನೋಡಿ, ಇಲ್ಲೆಲ್ಲ ಒಳಗಡೆ ಎಲ್ಲ ತೆಗೆದು ಹಾಕಿದ್ದಾರೆ ನೋಡಿ. ಏನು bus stand ಒಳಗಡೆನೇ ಏನೋ ಕೆಲಸ ನಡೆಸಿ ನಡೆಸಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಮೇಲೆಲ್ಲ ಓಪನ್ ಇತ್ತು, ಅದನ್ನ ಕ್ಲೋಸ್ ಮಾಡಿದ್ದಾರೆ. ಕೆಳಗಡೆನೆಲ್ಲ ಹಂಗೆ ಬಿಟ್ಟಿದ್ದಾರೆ. ಇಲ್ಲಿ ಒಳಗಡೆ ಎಂಟ್ರಿ ಆಗ್ತಾ ಇರೋದು. ಇಲ್ಲಿಂದ ಯಾವ್ಯಾವ ಗಾಡಿ ಇದೆ ಅಂತ ನೋಡೋಣ. ನೋಡಿ, ಕ್ರೌಡು ಯಾವ ಬಸ್ ಸ್ಟ್ಯಾಂಡಿಗಾರು ಹೋಗು ಸಿಕ್ಕಾಪಟ್ಟೆ ಇದೆ ಹಂಗೆ. ನೋಡಿ, ಇಲ್ಲಿ ಬಂದ್ಬಿಟ್ಟು ಇದು ವಿಜಯಪುರ ಮುದ್ದೇಬಿಹಾಳ ಆಲೂರು ಗಾಡಿ. ನೋಡಿ, ಇಲ್ಲಿ ಬಂದರೆ ಜಸ್ಟ್ ಫಸ್ಟ್ ಒಂದು ಗಾಡಿ ವಿಜಯಪುರ ಮುದ್ದೇಬಿಹಾಳ ಆಲೂರು ವಯಾ ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ಕೋಳೂರು, ಹೆರಗಲ್ಲು, ಕೆಸಾಪುರ್. ನೋಡಿ, ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ಆಲೂರು ಗಾಡಿ, ಮುದ್ದೇಬಿಹಾಳ ಡಿಪೋ ಗಾಡಿ ನೋಡಿ. ಬಿಜಾಪುರ ಇವಾಗ ಮುದ್ದೇಬಿಹಾಳ ಡಿಪೋ ಗಾಡಿ, ವಿಜಯಪುರ ಮುದ್ದೇಬಿಹಾಳ ಆಲೂರು. ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು ಆರು ಗಂಟೆ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು, ಯಾವ ಗಾಡಿ ಹೋಗ್ತದೆ ಅಂತೇಳಿ. ಬಸ್ಗಳು ತುಂಬ ಕಮ್ಮಿ ಇದ್ದಾವೆ ಈ ಟೈಮಲ್ಲಿ, ಬಟ್ ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ ನೋಡಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಬೆಂಗಳೂರು ಗಾಡಿ ನಿಂತ್ಕೊಂಡಿದೆ. ವಿಜಯಪುರ ಬೆಂಗಳೂರು ಸಾರಿ ಮುದ್ದೇಬಿಹಾಳ ಬೆಂಗಳೂರು ಗಾಡಿ ಇಲ್ಲಿ ಮುದ್ದೇಬಿಹಾಳ ಬೆಂಗಳೂರು ಮುದ್ದೇಬಿಹಾಳ ಡಿಪೋ ನೋಡಿ. ಮುದ್ದೇಬಿಹಾಳ, ತಂಗಡಿಗಿ, ಹುನಗುಂದ, ಇಳಕಲ್, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗಾಡಿ ನೋಡಿ ಫ್ರೆಂಡ್ಸ್ ಇಲ್ಲಿರೋದು. ಇವಾಗ ಆರು ಗಂಟೆ ಟೈಮು, ಈ ಟೈಮಲ್ಲಿ ಪಾಂಡಿ ಹಾಕಿರೋದು ಮುದ್ದೇಬಿಹಾಳ ಬೆಂಗಳೂರು ಗಾಡಿ, ಬೇಸಿಕ್ಸ್ ಗಾಡಿ, ಮುದ್ದೇಬಿಹಾಳ ಡಿಪೋ ಗಾಡಿ, ಮುದ್ದೇಬಿಹಾಳ ಬೆಂಗಳೂರು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಆಲೂರು ಗ್ರಾಮಾಂತರ ಸಾರಿಗೆ ನೋಡಿ. ಅದು ಎಕ್ಸ್ಪ್ರೆಸ್ ಗಾಡಿ, ಅಲ್ಲಿಂದ ಆಲೂರು, ಅದು ಆ ಕಡೆ ಹೋಗ್ತಾ ಇರೋದು. ಇದು ಒಂದು ರೂಟ್ ಬೇರೆ ಕಾಣಿಸೋದು. ಇದು ಮುದ್ದೇಬಿಹಾಳ ಆಲೂರು ಗಾಡಿ, ಗ್ರಾಮಾಂತರ ಸಾರಿಗೆ ನೋಡಿ, ಮುದ್ದೇಬಿಹಾಳ ಆಲೂರು. ಈ ಕಡೆ ನೋಡ್ಬೇಕಂದ್ರೆ ಮುಂದೆ ಬೆಳಗಾವಿ ಯಾದಗಿರಿ ಗಾಡಿ ಬಂದಿದೆ ನೋಡಿ ಜಸ್ಟ್ ಇವಾಗ. ಬೆಳಗಾವಿ ಯಾದಗಿರಿ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಬಾಗಲಕೋಟ್, ನಿಡಗುಂದಿ, ಮುದ್ದೇಬಿಹಾಳ್, ನಾರಾಯಣಪುರ್, ಸುರಪುರ್, ಯಾದಗಿರಿ ಗಾಡಿ ನೋಡಿ. ಬೆಳಗಾವಿ ಥರ್ಡ್ ಡಿಪೋ ಗಾಡಿ, ಬೆಳಗಾವಿ ಯಾದಗಿರಿ, ಬೆಳಗಾವಿ ಥರ್ಡ್ ಡಿಪೋ ಗಾಡಿ ಜಸ್ಟ್ ಈಗ ಬಂದಿರೋ ಆರು ಗಂಟೆ ಟೈಮು, ಇವಾಗ ಬಂದಿರೋ ಗಾಡಿ. ಅದಾಗಿಂದ ಇಲ್ಲಿ ಇಂಟರ್ಸ್ಟೇಟ್ ಗಾಡಿ ಒಂದಿದೆ, ತಾಳಿಕೋಟೆ ವಾಸ್ಕೋ ಗಾಡಿ ನೋಡಿ.
ನೋಡಿ ಇಲ್ಲಿರೋ ಗಾಡಿ ತಾಳಿಕೋಟೆ ವಾಸ್ಕೋ, ತಾಳಿಕೋಟೆ ಡಿಪೋ ಗಾಡಿ ನೋಡಿ. ತಾಳಿಕೋಟೆ, ಮುದ್ದೇಬಿಹಾಳ್, ನಿಡಗುಂದಿ, ಬಾಗಲಕೋಟೆ, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ, ಪೋಂಡಾ, ಮಡ್ಗಾಂವ್, ವಾಸ್ಕೋ, ತಾಳಿಕೋಟೆ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇವಾಗ ಆರು ಗಂಟೆ ಟೈಮು. ತಾಳಿಕೋಟೆ ವಾಸ್ಕೋ ಗಾಡಿ ಬಂದು ಇಲ್ಲಿಂದ ಹೋಗುತ್ತಾ ಇರೋದು ಗಾಡಿ ವಾಸ್ಕೋ ಗಾಡಿ, ಇಂಟರ್ಸ್ಟೇಟ್ ಗಾಡಿ ನೋಡಿ. ಆಮೇಲೆ ಇಲ್ಲೊಂದು ಫುಲ್ಲು ಡೆಕೋರೇಷನ್ ಗಾಡಿ ಒಂದಿದೆ, ಮುದ್ದೇಬಿಹಾಳ ಡಿಪೋ ಗಾಡಿ. ಶ್ರೀ ಶರಣ ವೀರೇಶ್ವರ ಕೃಪಾ, ಮುದ್ದೇಬಿಹಾಳ್ ರಾಯಚೂರು, ಸಾರಿ ನಾರಾಯಣಪುರ ನೋಡಿ. ಕಲ್ಯಾಣ ಕರ್ನಾಟಕ ಮು ಸಾರಿಗೆ ಮುದ್ದೇಬಿಹಾಳ ಡಿಪೋ ಅಂತೆಲ್ಲ ಹಾಕಿದೆ, ಸ್ಟಿಕರಿಂಗ್ ಎಲ್ಲ ಭರ್ಜರಿ ಮಾಡಿದೆ. ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ನಾರಾಯಣಪುರ ಗಾಡಿ ನೋಡಿ. ಮುದ್ದೇಬಿಹಾಳ ನಾರಾಯಣಪುರ ವಯಾ ನಾಲತ್ವಾಡ, ಮುದ್ದೇಬಿಹಾಳ ನಾರಾಯಣಪುರ ಬಿ ಎಸ್ ತ್ರೀ ಗಾಡಿ. ಡೆಕೋರೇಷನ್ ಎಲ್ಲ ಭರ್ಜರಿ ಆಗಿದೆ ನೋಡಿ. ಹಾಗಾಗಿ ಇಲ್ಲೊಂದು ಸಿಟಿ ಗಾಡಿ ಇದೆ, ಇದು ಮೋಸ್ಟ್ಲಿ ತಾಳಿಕೋಟೆ, ತಾಳಿಕೋಟೆ ಗಾಡಿ ಐತೆ ನೋಡಿ. ಇಲ್ಲಿ ಹಿಂದೆ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ. ನೋಡಿ ತಾಳಿಕೋಟೆ ವಾಸ್ಕೋ, ಮುದ್ದೇಬಿಹಾಳ, ಬಾಗಲಕೋಟೆ, ಬೆಳಗಾವಿ, ಮಡ್ಗಾಂವ್, ಪೋಂಡಾ, ವಾಸ್ಕೋ ಗಾಡಿ. ಇಲ್ಲಿರೋ ಗಾಡಿ ಬಂತು ತಾಳಿಕೋಟೆ. ಹಾಂ ಎಸ್, ತಾಳಿಕೋಟೆ ಹತ್ತೇಶ್ವರ ಎಕ್ಸ್ಪ್ರೆಸ್ ತಾಳಿಕೋಟೆ ನೋಡಿ. ನೋಡಿ ಅಲ್ಲಿ ಜಸ್ಟ್ ಒಂದು ಗಾಡಿ ಯೂ ಟರ್ನ್ ಮಾಡಿ ನಿಲ್ಲಿಸ್ತಾ ಇದ್ದಾನೆ. ಮುದ್ದೇಬಿಹಾಳ ಬಿಜಾಪುರ ಗಾಡಿ ನೋಡಿ, ಅದು ಅಲ್ಲಿ ಹೋಗ್ತಾ ಇರೋದು. ಈಗ ಒಂದು ಗಾಡಿ ಬಂದಿದೆ, ಇದು ಯಾವ್ದು ನೋಡೋಣ ಇಲ್ಲಿ. ಇದು ನೋಡಿ ಆಮೇಲೆ ಆ ಕಡೆ ಹೋಗೋಣ. ಮುದ್ದೇಬಿಹಾಳ ಬಿಜಾಪುರ. ಓ ಮಾಪಸ, ಬಸವನ ಬಾಗೇವಾಡಿ ಡಿಪೋ ಗಾಡಿ ಮಾಪಸ ನೋಡಿ. ಬಸವನ ಬಾಗೇವಾಡಿ, ಓನಿಪುರ್ಗಿ, ಮುದ್ದೇಬಿಹಾಳ್, ನಿಡಗುಂದಿ, ಬಾಗಲಕೋಟ್, ಯರಗಟ್ಟಿ, ಲೋಕಾಪುರ್, ಬೆಳಗಾವಿ, ಪಣಜಿ, ಮಾಪ್ಸ ಗಾಡಿ. ಮುದ್ದೇಬಿಹಾಳ್ ಮಾಪ್ಸ ಗಾಡಿ ನೋಡಿ. ಬಸವನ ಬಾಗೇವಾಡಿ, ಪಣಜಿ, ಮಾಪ್ಸ, ಬಸವನ ಬಾಗೇವಾಡಿ ಡಿಪೋ ಗಾಡಿ, ಮಾಪ್ಸ ಗಾಡಿ ನೋಡಿ. ಇಂಟರ್ಸ್ಟೇಟ್ ಗಾಡಿ ಇದು, ಅದು ವಾಸ್ಕೋ, ಇದು ಮಾಪ್ಸ. ಆಮೇಲೆ ಇಲ್ಲಿ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಮುದ್ದೇಬಿಹಾಳ ಗಾಡಿ ನೋಡಿ, ಬಾಗಲಕೋಟೆ ಡಿಪೋ ಗಾಡಿ. ಬಾಗಲಕೋಟೆ, ರಾಂಪುರ್, ನಿಡಗುಂದಿ, ಮುದ್ದೇಬಿಹಾಳ್. ಆಮೇಲೆ ಅಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಅದು ಮುದ್ದೇಬಿಹಾಳ ಬಿಜಾಪುರ ಗಾಡಿ. ಮುದ್ದೇಬಿಹಾಳ, ಹೂನಿಪುರ್ಗಿ, ಬಸವನ ಬಾಗೇವಾಡಿ, ಮನಗುಳಿ, ವಿಜಯಪುರ ಇದರ ಗಾಡಿ.
ಮುಂದೆ ಹೋದರೆ ಗೊತ್ತಾಗುತ್ತೆ. ನಾವು ಈಗ ಪ್ರೆಸೆಂಟಾಗಿ ಹಿಂದೆ ಇದ್ದೀವಿ. ಎಸ್ ಫ್ರೆಂಡ್ಸ್, ಮುದ್ದೇಬಿಹಾಳ ಬಿಜಾಪುರ ಮುದ್ದೇಬಿಹಾಳ ಗಾಡಿ ನೋಡಿ. ಕೋನಿಪ್ರಿಗಿ, ಬಸವನ ಬಾಗೇವಾಡಿ, ಮನಗುಳಿ. ಅಲ್ಲಿಂದನೇ ಗೆಸ್ ಮಾಡ್ದಂಗೆ ಕರೆಕ್ಟಾಗೇ ಇದೆ. ಮುದ್ದೇಬಿಹಾಳ ಬಿಜಾಪುರ ಮುದ್ದೇಬಿಹಾಳ ವಯಾ ಓನಿಪ್ರಿಗಿ, ಬಸವನ ಬಾಗೇವಾಡಿ, ಮನಗುಳಿ. ಎಸ್, ಟೋಟಲಾಗಿ ಇಲ್ಲಿ ಒಂಬತ್ತು ಪ್ಲಾಟ್ಫಾರ್ಮ್ ಇದೆ ಈ ಬಸ್ ಸ್ಟ್ಯಾಂಡಲ್ಲಿ. ತುಂಬ ದೊಡ್ಡ bus stand ನೋಡಿ. ಎಲ್ಲ ಬೈಕ್ ಪಾರ್ಕಿಂಗ್ ಈ ಕಡೆ ಇರೋದು. ಹೆಂಗಂದ್ರೆ ನಂಗೆ ಬೈಕ್ ಹಾಕಿಬಿಟ್ಟಿದ್ದಾರೆ ಪಾರ್ಕಿಂಗು. ಒಳಗಡೆ ಇದು ಎಂಟ್ರೆನ್ಸು. ಟೋಟಲ್ ಒಂಬತ್ತು ಪ್ಲಾಟ್ಫಾರ್ಮ್ ಇಲ್ಲಿ. ಒಂಬತ್ತನೇ ಪ್ಲಾಟ್ಫಾರ್ಮ್ ನಾವು ನೋಡ್ತಾ ಇರೋದು, ಮುಂದೆ ಕಾಣಿಸ್ತಾ ಇರೋದು ವಿಜಯಪುರ, ಪುಣೆ, ರತ್ನಗಿರಿ, ಮುಂಬೈ, ಕೊಲ್ಲಾಪುರ್, ಲಾತೂರ್, ಇಚಲ್ಕರಂಜಿ, ಪಂಢರಪುರ್, ಬಸವನ ಬಾಗೇವಾಡಿ, ಸೊಲ್ಲಾಪುರ್, ಮೀರಜ್, ಸಾಂಗ್ಲಿ. ಅಂಕಣ ಒಂಬತ್ತರಿಂದ ಇಷ್ಟು ಗಾಡಿಗಳು ಹೋಗ್ತಾ ಇದ್ದಾವೆ. ಬಿಜಾಪುರ್, ಪುಣೆ, ಆಲ್ಮೋಸ್ಟು ಮಹಾರಾಷ್ಟ್ರ ಕಡೆ ಹೋಗೋ ಗಾಡಿಗಳೆಲ್ಲ ಅಂಕಣ ಒಂಬತ್ತು ನೋಡಿ. ಬಸವ ಬಸವ ಕಲ್ಯಾಣ ಕೂಡಲ ಸಂಗಮ ಗಾಡಿ ಬರ್ತಾ ಇದೆ ಇಲ್ಲಿ. ಇಲ್ಲಿ ಬಂದು ತಾಳಿಕೋಟೆ, ಗುರ್ಮಿಟ್ಕಲ್, ಸುರ್ಪುರ್, ಶಾಪುರ್ ಅಂಕಣ ಎಂಟಲ್ಲಿ. ಅಂಕಣ ಏಳು ಬಂದ್ಬಿಟ್ಟು ಆಲಮಟ್ಟಿ, ಬಾಗಲಕೋಟೆ, ಮಂಗಳೂರು, ವಾಸ್ಕೋ, ಮಡ್ಗಾಂವ್, ಬೆಳಗಾವಿ, ಹುಬ್ಬಳ್ಳಿ ಗಾಡಿ ಅಂಕಣ ಸೆವೆನಿಂದ. ನೋಡಿ ಇಲ್ಲಿರೋ ಗಾಡಿ ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ ಇದು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೆಳಗಾವಿ ಗಾಡಿ, ಯಾದಗಿರಿ ಬೆಳಗಾವಿ. ಬೆಳಗಾವಿಯಿಂದ ಬಂದಿದೆ ಇವಾಗ ಯಾದಗಿರಿ ಹೋಗ್ತಾ ಇರೋ ಗಾಡಿ ಯಾದಗಿರಿ ಬೆಳಗಾವಿ. ಅಂಕಣ ಸಿಕ್ಸಲ್ಲಿ ನಾರಾಯಣಪುರ್, ಲಿಂಗಸೂರು, ರಾಯಚೂರು, ಮಸ್ಕಿ, ನಾಲತ್ವಾಡ್, ಮಂತ್ರಾಲಯ, ಬಳ್ಳಾರಿ, ಹೈದರಾಬಾದ್, ಕೊಡೇಕಲ್. ಅಂಕಣ ಫೈವ್ ಬಂದ್ಬಿಟ್ಟು ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ, ಇಂಗಳಿಗೇರಿ, ಗುಡಿಯಾಳು, ಬಾಪೂರು ಇವೆಲ್ಲ. ಆಮೇಲೆ ಅಂಕಣ ಫೋರ್ನು ಗ್ರಾಮಾಂತರ ಸಾರಿಗೆ, ಆಲೂರು, ಗುಡದಿನ್ನಿ, ಸಿದ್ದಾಪುರ, ಅಳ್ಳೂರು, ಸರಗೂರು, ಕಂತು ಅಂತೇಳಿ ಎಲ್ಲ ಗ್ರಾಮಾಂತರ. ಅದಾಗಿ ನೆಕ್ಸ್ಟು ಇಲ್ಲೊಂದಿಷ್ಟು ಈಗ ಎರಡು ಗಾಡಿ ಬಂದಿದೆ. ಇದು ಯಾವ್ಯಾವ್ದು ನೋಡೋಣ. ಒಂದು ಗಾಡಿ ಹುನಗುಂದ ಡಿಪೋ ಗಾಡಿ, ಮುದ್ದೇಬಿಹಾಳ ಹುನಗುಂದ ಗಾಡಿ ನೋಡಿ. ಫಸ್ಟ್ ಒಂದು ಗಾಡಿ ಮುದ್ದೇಬಿಹಾಳ ಹುನಗುಂದ ಗಾಡಿ ನೋಡಿ, ತಂಗಡಿಗಿ ದನ್ನೂರು, ಮುದ್ದೇಬಿಹಾಳ ಹುನಗುಂದ. ಅದಾಗಿ ಇಲ್ಲಿ ಬಂದ್ಬಿಟ್ಟದ ಗಾಡಿ
ಹೋಗ್ಬರ್ರಿ.
<laughs> ಜಸ್ಟ್ ನೋಡಿ, ಬಸವ ಕಲ್ಯಾಣ ಕೂಡಲ ಸಂಗಮ ಗಾಡಿ ಬಂದಿದೆ ಜಸ್ಟ್ ಇವಾಗ. ಬಸವ ಕಲ್ಯಾಣ ಕೂಡಲ ಸಂಗಮ, ಹುಮ್ನಾಬಾದ್, ಕಲಬುರಗಿ, ಶಾಪೂರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಹುನಗುಂದ, ಕೂಡಲ ಸಂಗಮ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಸವ ಕಲ್ಯಾಣ ಕೂಡಲ ಸಂಗಮ, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪೂರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಹುನಗುಂದ, ಕೂಡಲ ಸಂಗಮ ಗಾಡಿ ನೋಡಿ. ಆಲ್ಮೋಸ್ಟ್ ಹಿಂಗೆ ಬರ್ತಾರೆ ಗಾಡಿಗಳೆಲ್ಲ ಹಿಂಗೆ ಈ ಕಡೆ ಡಿಪೋಗೆ ಹೋಗ್ತಾ ಇದ್ದಾವೆ ಅನ್ಕೊಂತೀನಿ. ಇಲ್ಲಿ ಯಾದಗಿರಿ ಬೆಳಗಾವಿ ಗಾಡಿ ಹೋಗ್ತಾ ಇದೆ ಇವಾಗ. ಬೆಳಗಾವಿ ಯಾದಗಿರಿ, ಬೆಳಗಾವಿ ಯಾದಗಿರಿ ಗಾಡಿ ಮೂವ್ ಆಗ್ತಾ ಇದೆ. ಅದಾಗಿ ನೋಡಿ ನಾರಾಯಣಪುರ ಪಾಯಿಂಟ್ಗೆ ಹಚ್ತಾ ಇದ್ದಾನೆ ಗಾಡಿ, ಫುಲ್ ಸ್ಟಿಕರಿಂಗ್ ಗಾಡಿ. ಮುದ್ದೇಬಿಹಾಳ್ ನಾರಾಯಣಪುರ ವಯ ನಾಲತ್ವಾಡ, ಮುದ್ದೇಬಿಹಾಳ್ ನಾರಾಯಣಪುರ ವಯ ನಾಲತ್ವಾಡ ನೋಡಿ. ಎಷ್ಟು ನೋಡಿ ಇಲ್ಲಿ ಜಸ್ಟ್ ಗಾಡಿ ಬರ್ತಾವೆ. ದಾವಣಗೆರೆ ತಾಳಿಕೋಟೆ ಗಾಡಿ ನೋಡಿ, ಹರಪನಹಳ್ಳಿ ಡಿಪೋ ಗಾಡಿ, ದಾವಣಗೆರೆ ತಾಳಿಕೋಟೆ, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ತಾಳಿಕೋಟೆ. ತಾಳಿಕೋಟೆ ಡಿಪೋ, ಸಾರಿ ಇದು ಹರಪನಹಳ್ಳಿ ಡಿಪೋ ಗಾಡಿ, ಇದು ಬ್ಯಾಕ್ಡೋರ್ ಗಾಡಿ ಇದು. ದಾವಣಗೆರೆ ತಾಳಿಕೋಟೆ ಗಾಡಿ ಹರಪನಹಳ್ಳಿ ಡಿಪೋದಿಂದ ಹೋಗ್ತಾ ಆಪ್ರೇಟ್ ಆಗ್ತಾರೆ ಗಾಡಿ. ನೋಡಿ ಈಗೊಂದು ಗಾಡಿ ಬರ್ತಾ ಇದೆ ಇಲ್ಲಿ ಮುಂದೆ, ಅದು ಬಂದ್ಬಿಟ್ಟು ಯಾವುದೋ ಮದುವೆಗೆ ಸಿ ಸಿ ಹೋಗಿ ಬಂದರೆ ಗಾಡಿ ಡಿಪೋಗೆ ಹೋಗ್ತಾ ಇದೆ ಗಾಡಿ ಇವಾಗ. ಸಿ ಸಿ ಹೋಗಿ ಬಂದು ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಬೋರ್ಡ್ ನಿಮಗೆ. ದಾವಣಗೆರೆ ಕೆಂಬಾವಿ, ದಾವಣಗೆರೆ, ಹೊಸಪೇಟೆ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ, ಕೆಂಬಾವಿ ಗಾಡಿ ನೋಡಿ, ಹರಪನಹಳ್ಳಿ ಡಿಪೋ ಗಾಡಿ ನೋಡಿ. ಅದು ಸಿ ಸಿ ಹೋಗಿರೋ ಬಂದು ಡಿಪೋಗೆ ಹೋಗ್ತಾ ಇದೆ ಗಾಡಿ ಇವಾಗ. ಆಮೇಲೆ ಇದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ, ಇವಾಗ ಬಿಜಾಪುರದಿಂದ ಬರ್ತಾ ಇದೆ ಗಾಡಿ ಜಸ್ಟು.
ಮಾರ್ಗದಿಂದ ಹೋಗುತ್ತದೆ. ಧನ್ಯವಾದಗಳು.
ಮುದ್ದೇಬಿಹಾಳ ಗಾಡಿ ನೋಡಿ, ಇದು ಡಿಪೋ ಮುಂದೆ ಕಾಣಿಸ್ತಾ ಇರೋದು ಮುದ್ದೇಬಿಹಾಳ ಡಿಪೋ.
ಪ್ಲಾಟ್ಫಾರ್ಮ್ ನಂಬರ್ ಐದರಲ್ಲಿ ನಿಂತಿದೆ.
ಪಂಢರಪುರ ಮುದ್ದೇಬಿಹಾಳ ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ. ಪಂಢರಪುರ, ಚಡಚಣ, ವಿಜಯಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಗಾಡಿ ನೋಡಿ.
ಬಸ್ ಕ್ರಮಾಂಕ
ಪಂಢರಪುರ ಮುದ್ದೇಬಿಹಾಳ ಗಾಡಿ ಬಂದಿರೋ ಗಾಡಿ ಇವಾಗ ಮುದ್ದೇಬಿಹಾಳ ಡಿಪೋಯಿಂದ ಆಪರೇಟ್ ಆಗ್ತದೆ ಸರ್. ಪಂಢರಪುರ, ಚಡಚಣ, ವಿಜಯಪುರ,
ಧನ್ಯವಾದಗಳು. ಬಸವ ಕಲ್ಯಾಣ ಬಾಗಲಕೋಟೆ.
ಬಸವನ ಬಾಗೇವಾಡಿ, ಮುದ್ದೇಬಿಹಾಳ. ಜಸ್ಟ್ ಈಗ ಬಂದಿದೆ ಗಾಡಿಯಲ್ಲಿ ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ಗಾಡಿ, ಅದು ಮುದ್ದೇಬಿಹಾಳ ಡಿಪೋ ಗಾಡಿ ನೋಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹರಪನಹಳ್ಳಿ ಡಿಪೋ ಗಾಡಿ. ಇದು ಬಂದ್ಬಿಟ್ಟು ದಾವಣಗೆರೆ ಕೆಂಬಾವಿ ಗಾಡಿ ನೋಡಿ. ದಾವಣಗೆರೆ ಕೆಂಬಾವಿ, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಹಗರಿ ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಆಮೇಲೆ ಅಲ್ಲಿ ಬರ್ತಾ ಇರೋದು ಒಂದು ಗಾಡಿ ಗ್ರಾಮಾಂತರ ಸಾರಿಗೆ, ಅದು ಮುದ್ದೇಬಿಹಾಳ ಡಿಪೋ.
ಗ್ರಾಮಾಂತರ ಸಾರಿಗೆ ನೋಡಿ, ಅದು ಬೋರ್ಡೆಲ್ಲ ಕಿತ್ತಾಕಿದ್ದಾರೆ, ಇನ್ನು ಬೋರ್ಡೆಲ್ಲ ಇದಿಲ್ಲ. ಇಲ್ಲಿರೋ ಗಾಡಿ ಮುದ್ದೇಬಿಹಾಳ ಡಿಪೋ ಗಾಡಿ ಗ್ರಾಮಾಂತರ ಸಾರಿಗೆ. ಆಮೇಲೆ ಇಲ್ಲಿರೋ ಗಾಡಿ ಬಂದು ಬಂದ್ಬಿಟ್ಟು ಬಿಜಾಪುರ ಗಾಡಿ ನೋಡಿ, ಇದನ್ನು ಮುದ್ದೇಬಿಹಾಳ ಬಿಜಾಪುರ ಬಂದಿರೋದು. ಬಂದ ಕಸಿ ಇವಾಗ ಡಿಪೋ ಹೋಗ್ತಾ ಇದೆ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದೆಲ್ಲ
ಹತ್ತೊಂಬತ್ತು ಅರವತ್ತೈದು ಪ್ಲಾಟ್ಫಾರ್ಮ್ ನಂಬರ್ ನಿಂತಿದೆ.
ಮುದ್ದೇಬಿಹಾಳ ಡಿಪೋ ಇದೆ ಇಲ್ಲಿ ಮುಂದೆ. ನೋಡೋಣ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. Muddebihal bus stand, bus stand ಅಲ್ಲ ಡಿಪೋನು ಒಳಗಡೆ ಬಿಡಲ್ಲ, ಬಟ್ ಗೇಟಿಂದನೇ ನಮಗೆ ಎಷ್ಟು ಕಾಣುತ್ತೆ ಅಷ್ಟು ಟ್ರೈ ಮಾಡ್ತೀನಿ. ಒಳಗಡೆ ನೋ ಎಂಟ್ರಿ ಇದೆ ನೋಡಿ. ಇಲ್ಲೇನು ಹೋಗ್ತಾ ಇದೆಯಲ್ಲ ಅದೆಲ್ಲ ಮುದ್ದೇಬಿಹಾಳ ಡಿಪೋ ಅದು.
ಎರಡರಲ್ಲಿ ನಿಂತಿದೆ.
ನೋಡಿ ಹೆಂಗೆ ನಿಂತಿದೆ ಗಾಡಿಗಳು ಸಾಲ್ಕ. ಈಗ ಒಮ್ಮೆಗೆ ಎಲ್ಲ ಗಾಡಿಗಳೆಲ್ಲ ಹೊರಗಡೆ ಬರೋದು ನಾಳೆನೇ ಅದು. ನೋಡಿ ಇಲ್ಲಿರೋದೆಲ್ಲ ಅದೇ ಮುದ್ದೇಬಿಹಾಳ ಡಿಪೋನೇ ಮುಂದೆ ಕಾಣಿಸ್ತಾರೆ ನೋಡಿ. ಎಲ್ಲ ಗಾಡಿ ಅಷ್ಟೇ, ಅಷ್ಟು ಗಾಡಿ ಎಲ್ಲ ಡಿಪೋ ಹೋಗಿ ಈಗೆಲ್ಲ ನೈಟು ಮತ್ತೆ ನಮ್ಮ ಮಾರ್ನಿಂಗ್ ಬರೋದು ವಾಪಸ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋದಲ್ಲಿ ಅನ್ಕೊಂತ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. Okay, thank you, bye.